ಮನೆಯಲ್ಲಿ ಹಳೆ ದೀಪಗಳಿರುತ್ತೆ ಅಂದ್ಕೊಳ್ಳಿ, ಈಗ ಶುಕ್ರವಾರ ಗುರುವಾರ ಎಲ್ಲ ಹಚ್ಚಿರೋದು, ಅದೇ ದೀಪನ ಹಚ್ಚಬಾರ್ದು. ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ದೆ, ಆದರೂ ಕೂಡ ಒಬ್ಬರು ಕಮೆಂಟ್ ಮೂಲಕ ಏಕಾದಶಿ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ಹಾಗಾಗಿ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನಾಳೆ ಭಾನುವಾರ 6ನೇ ತಾರೀಕು ಶಯನಿ ಏಕಾದಶಿ ಇದೆ. ಶಯನಿ ಏಕಾದಶಿನ ಪ್ರಥಮ ಏಕಾದಶಿ ಅಂತ ಕೂಡ ಕರೀತಾರೆ. ಜನಸಾಮಾನ್ಯರು ಎಲ್ಲರೂ ಕೂಡ ಈ ಏಕಾದಶಿನ ಹಬ್ಬದ ರೀತಿ ಆಚರಣೆ ಮಾಡ್ತಾರೆ, ಪ್ರಥಮ ಏಕಾದಶಿ ಅಂತ ಹೇಳಿ. ಮತ್ತು ಇದು ಚಾತುರ್ಮಾಸ್ಯದಲ್ಲಿ ಶುರುವಾಗುವಂತಹ ಮೊದಲ ಏಕಾದಶಿ. ಈ 4 ತಿಂಗಳು ಬರುವಂತಹ ಎಲ್ಲ ಏಕಾದಶಿಗಳನ್ನು ನಾವು ತಪ್ಪದೇ ಆಚರಣೆ ಮಾಡಬೇಕು, ಪ್ರತಿಯೊಂದು ಏಕಾದಶಿನೂ. ಆದರೆ ಈ ಚಾತುರ್ಮಾಸ್ಯದಲ್ಲಿ ಬರುವಂತಹ ಏಕಾದಶಿಗಳಿಗೆ ವಿಶೇಷವಾದ ಮಹತ್ವ ಇದೆ. ಹಾಗೆ ಅದರಿಂದ ನಾವು ಫಲಗಳನ್ನು ಕೂಡ ಪಡ್ಕೋಬಹುದು. ನಾಳೆ ಯಾರೆಲ್ಲ ಏಕಾದಶಿ ವ್ರತಾಚರಣೆನ ಉಪವಾಸದಲ್ಲಿ ಇತ್ಕೊಂಡು ರಾಯರ ಅನುಗ್ರಹನ ಪಡ್ಕೋಬೇಕು, ಮಹಾವಿಷ್ಣುವಿನ ಅನುಗ್ರಹ ಆಶೀರ್ವಾದನೂ ಕೂಡ ನಾವು ಪಡ್ಕೋಬೇಕು, ಬದುಕಲ್ಲಿ ನಮಗೂ ಕೂಡ ಒಳ್ಳೇದಾಗಬೇಕು, ನಮ್ಮ ಕಷ್ಟಗಳೆಲ್ಲ ಕಳಿಬೇಕು ಅಂತ ಅಂದ್ಕೊಂಡು ಉಪವಾಸ ಆಚರಣೆ ಮಾಡ್ತಿರೋ ಅಂಥವರು ಇವತ್ತಿನ ದಿನ ರಾತ್ರಿನೇ ಅನ್ನದಿಂದ ಮಾಡಿರುವಂತಹ ಅಡುಗೆ ಸೇವನೆ ಮಾಡಬಾರ್ದು. ಲೈಟಾಗಿ ನಾವು ಫುಡ್ಡನ್ನ ತಗೋಬೇಕು. ಅದು ಚಪಾತಿ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಈ ರೀತಿ ಇಲ್ಲ ಏನೂ ಇಲ್ಲ ಅಂದರೆ ಒಂದು ಗ್ಲಾಸ್ ಹಾಲಾದರೂ ಸರಿ, ಹಣ್ಣುಗಳಾದರೂ ಸರಿ ನೀವು ಸೇವನೆ ಮಾಡಬೇಕು. ಇದ್ರ ಜೊತೆಗೆ ನೀವು ರಾಯರ ಹತ್ರ ಸಂಕಲ್ಪ ಅಂತನಾದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ರಾಯರ ಮುಂದೆ ಕೂತು ಬೇಡ್ಕೊಳ್ಳಿ, ನಾಳೆ ನಾನು ಏಕಾದಶಿ ಆಚರಣೆನ ಮಾಡಬೇಕು, ನಿಜವಾಗ್ಲೂ ನನ್ನ ಪೂರ್ವ ಜನ್ಮದ ಕರ್ಮಗಳು ಏನಿದೆ ಅದನ್ನೆಲ್ಲ ಕಳ್ಕೋಬೇಕು, ಈ ಜನ್ಮದಲ್ಲಿ ನಾನು ಕೂಡ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡಬೇಕು, ಅದಕ್ಕೆ ಶಕ್ತಿ ಅನ್ನೋದನ್ನು ಕೊಡಿ ನೀವು ನನಗೆ ಏಕಾದಶಿ ಆಚರಣೆ ಮಾಡೋದಕ್ಕೆ ಅಂತ ಹೇಳಿ ರಾಯರ ಹತ್ರ ಬೇಡ್ಕೊಳ್ಳಿ. ಇನ್ನು ಭಾನುವಾರ ಬೆಳಿಗ್ಗೆ ಬೇಗನೆ ಎದ್ದು ಪ್ರತಿಯೊಂದು ಪೂಜೆ ಪುನಸ್ಕಾರಗಳನ್ನು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಬರುತ್ತಲ್ಲ, ಆ ಸಮಯದಲ್ಲಿ ಮಾಡಿದ್ರೆ ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದು. ಗೊತ್ತಿಲ್ಲ, ಕೆಲವ್ರು ಆ ಸಮಯದಲ್ಲಿ ಎದ್ದು ಪೂಜೆ ಪುನಸ್ಕಾರ ಮಾಡುವಂಥವ್ರು ತುಂಬಾ ಬದಲಾವಣೆ ಅನ್ನೋದನ್ನು ಜೀವನದಲ್ಲಿ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಳು. ಆ ಕಾರಣಕ್ಕೆ ನಾನು ಯಾವಾಗಲೂ ಹೇಳೋದು, ತುಂಬ ಬೇಗ ಎದ್ದೇಳಿ, ಎದ್ದು ಪೂಜೆ ಪುನಸ್ಕಾರನ ಮಾಡಿ ಅಂತ. ಸಾಧ್ಯ ಆಗಲಿಲ್ಲ, ನಮ್ಮ ಮನೇಲಿ ರೆಗ್ಯುಲರ್ ಆಗಿ 8 ಗಂಟೆ 9 ಗಂಟೆಗೆ ಪೂಜೆ ಮಾಡ್ತೀವಿ ಅನ್ನೋರು ಆ ಸಮಯಕ್ಕೆ ಮಾಡ್ಕೋಬಹುದು. ನೀವು ಯಾವ ರೀತಿ ಪೂಜೆ ಮಾಡಬೇಕು ನಾಳೆ ಅಂದರೆ, ಮನೇಲಿ ಹಳೆ ದೀಪಗಳಿರುತ್ತೆ ಅಂದ್ಕೊಳ್ಳಿ, ಈಗ ಶುಕ್ರವಾರ ಗುರುವಾರ ಎಲ್ಲ ಹಚ್ಚಿರೋದು, ಅದೇ ದೀಪನ ಹಚ್ಚಬಾರ್ದು. ಆ ದೀಪನ ಸ್ವಚ್ಛ ಮಾಡಿಕೊಂಡು ಅದಕ್ಕೆ ಹೊಸದಾಗಿ 2 ಬತ್ತಿಗಳನ್ನ ಹಾಕಿ, ನಿಮ್ಮ ಮನೇಲಿ ತುಪ್ಪ ಇದ್ದರೆ ಆದಷ್ಟು ತುಪ್ಪನೇ ಬಳಸಿ, ತುಂಬ ಒಳ್ಳೆಯದು. ಅಂಥ ಕಷ್ಟ ಏನಿಲ್ಲ, 2 ತುಪ್ಪದ ದೀಪನ ಹಚ್ಚೋದ್ರಿಂದ ಕಷ್ಟನೂ ಕೂಡ ಆಗಲ್ಲ. 5 ರೂಪಾಯಿ ಪ್ಯಾಕೆಟೆಲ್ಲ ಸಿಗುತ್ತೆ ತುಪ್ಪ, ತಂದು ತುಪ್ಪದ ದೀಪನ ರಾಯರ ಮುಂದೆ ಅಥವಾ ಮಹಾವಿಷ್ಣು ಇದು ಇಲ್ಲ ಶ್ರೀಕೃಷ್ಣ ಪರಮಾತ್ಮಂದು ಫೋಟೋ ಇದ್ದರೆ ಇಟ್ಟು ದೀಪನ ಬೆಳಗಿಸಿ. ರಾಯರಿಗೆ ಯಾವುದೇ ರೀತಿ ಹೂಗಳನ್ನ ಮುಡಿಸ್ಬಾರ್ದು. ಬರೀ ತುಳಸಿ ಮಾತ್ರ ಸಿಕ್ಕಿದ್ರೆ ತುಳಸಿ ತಂದಿಟ್ಟು ರಾಯರ ಹತ್ರ ಬೇಡ್ಕೊಳ್ಳಿ. ಮತ್ತು ಶ್ರೀಕೃಷ್ಣ ಪರಮಾತ್ಮ ಇಲ್ಲ ಮಹಾವಿಷ್ಣು ಫೋಟೋ ಇಟ್ಟು ಪೂಜೆ ಮಾಡ್ತೀನಿ ಅಂದರೆ ಅಲ್ಲೂ ಕೂಡ ಎರಡು ದೀಪನ ಹಚ್ಚಿ ಸಾಧ್ಯ ಆದರೆ. ಇಲ್ಲ ಮನೇಲಿ ದೇವ್ರ ಮನೇಲಿ ಒಂದೇ ಜೊತೆ ದೀಪ ಇದೆ ಅಂದರೆ ಅದನ್ನೇ ಹಚ್ಬೋದು. ಮತ್ತು ಮಹಾವಿಷ್ಣುವಿಗೆ, ಶ್ರೀಕೃಷ್ಣ ಪರಮಾತ್ಮನಿಗೆ ಹಣ್ಣುಗಳನ್ನ ನೈವೇದ್ಯ ಮಾಡ್ಬೋದು ನಾಳೆ. ಮತ್ತು ಸಿಹಿ ಅವಲಕ್ಕಿನೂ ಕೂಡ ಮಾಡಿ ನೀವು ನೈವೇದ್ಯ ಮಾಡ್ಬೋದು. ರಾಯರಿಗೆ ಮಾತ್ರ ನೈವೇದ್ಯ ಮಾಡಬಾರ್ದು. ಯಾಕಂದರೆ ರಾಯರು ಸೇಮ್ ನಮ್ಮ ಥರನೇ ಬೃಂದಾವನದಲ್ಲಿ ಕೂತ್ಕೊಂಡು ನಿರ್ಜಲವಾಗಿ ಅವರು ಏಕಾದಶಿ ಆಚರಣೆ ಮಾಡ್ತಾ ಭಗವಂತನ ಧ್ಯಾನನ ಮಾಡ್ತಿರ್ತಾರೆ. ಆ ಕಾರಣಕ್ಕೆ ಅವ್ರಿಗೆ ಯಾವುದೇ ನೈವೇದ್ಯ ಮಾಡೋದು, ಅಲಂಕಾರ ಮಾಡೋದು ಮಾಡಬಾರ್ದು. ತುಳಸಿ ಗಿಡಕ್ಕೂ ಕೂಡ ನೀರು ಹಾಕೋದು ಆ ದಿನ ಮಾಡಬಾರ್ದು. ಜೊತೆಗೆ ಭಗವಂತನ ನಾಮಸ್ಮರಣೆನ ಮಾಡ್ತಾ ಇರಿ. ವಿಷ್ಣು ಸಹಸ್ರನಾಮನ ಹೇಳೋದಿಕ್ಕೆ ಬಂದರೆ ಹೇಳಿ, ಇಲ್ಲ ಫೋನಲ್ಲಾದರೂ ಹಾಕ್ಕೊಂಡು ಮನೇಲಿ ಕೇಳಿಸ್ಕೊಳ್ಳಿ. ರಾಯರ ನಾಮಸ್ಮರಣೆನ ಮಿಸ್ಸೇ ಮಾಡಬೇಡಿ. ರಾಯರ ನಾಮಸ್ಮರಣೆನ ಮಾಡ್ತಾ ಇರಿ. ಆ ದಿನ ಸುಳ್ಳು ಹೇಳಬಾರ್ದು. ಏಕಾದಶಿ ದಿನ ಅಂತ ಅಲ್ಲ, ಪ್ರತಿನಿತ್ಯ ನಾವು ರಾಯರಿಗೆ ಭಕ್ತರಾದ್ಮೇಲೆ ಸುಳ್ಳುಗಳನ್ನ ಹೇಳಬಾರ್ದು. ವಿನಾಕಾರಣ ಬೇರೆಯವ್ರ ನಿಂದನೆ ಮಾಡಬಾರ್ದು. ನಾವು ಎಷ್ಟು ಒಳ್ಳೆ ಗುಣಗಳನ್ನ ತುಂಬ್ಕೊಳ್ತೀವೋ ಮನಸ್ಸಲ್ಲಿ, ಆ ನಮ್ಮ ಮನಸ್ಸು ರಾಯರಿಗೆ ತುಂಬ ಇಷ್ಟ ಆಗಿ ರಾಯರ ಅನುಗ್ರಹ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಮನಸ್ಸನ್ನ ಯಾವಾಗಲೂ ಕೂಡ ನಾವು ಶುದ್ಧವಾಗಿ ಇಟ್ಕೋಬೇಕು. ಅವಾಗಲೇ ನಮ್ಮಲ್ಲಿ ಭಕ್ತಿ ಅನ್ನೋದನ್ನ ಹೆಚ್ಚಾಗಿ ಭಗವಂತನ ಮೇಲೆ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅನಾರೋಗ್ಯ ಸಮಸ್ಯೆ ಇದೆ, ಮನೇಲಿ ತುಂಬ ಚಿಕ್ಕ ಮಕ್ಕಳಿದ್ದಾರೆ, ಮತ್ತು ಬಾಣಂತಿಯರಿದ್ದಾರೆ, ಪ್ರೆಗ್ನೆನ್ಸಿ ಇದ್ದಾರೆ ಅಂಥವರು ಯಾರೂ ಕೂಡ ಏಕಾದಶಿನ ಉಪವಾಸದಲ್ಲಿ ಇದ್ದು ಆಚರಣೆ ಮಾಡೋದು ಬೇಡ. ನೀವು ಸಿಹಿ ಅವಲಕ್ಕಿ, ಖಾರ ಅವಲಕ್ಕಿ, ರವೆ ಉಪ್ಪಿಟ್ಟು, ಸಜ್ಜಿಗೆ ಮತ್ತು ಹಣ್ಣುಗಳು, ಹಾಲು, ನೀರು, ಎಳ್ನೀರು, ಕಾಫಿ, ಟೀ ಈ ರೀತಿಯೆಲ್ಲ ಕುಡಿದು ಆ ದಿನನ ರಾಯರ ನಾಮಸ್ಮರಣೆನ ಮಾಡ್ತಾ, ಒಳ್ಳೊಳ್ಳೆ ಮಾತುಗಳನ್ನ ಆಡ್ತಾ, ಒಳ್ಳೊಳ್ಳೆ ಮಾತುಗಳನ್ನ ಕೇಳ್ತಾ, ಎಲ್ರಿಗೂ ಒಳ್ಳೆಯದನ್ನು ಬಯಸ್ತಾ ಆಚರಣೆನ ಮಾಡ್ಬೋದು. ನಾವು ಒಂದು ಹೆಜ್ಜೆ ಮುಂದೆ ಇಡೋದಕ್ಕೆ ಪ್ರಯತ್ನ ಪಟ್ಟರೆ ರಾಯರು 100 ಹೆಜ್ಜೆ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾರೆ. ನಾವು ಫಸ್ಟೇ ನಮ್ಮ ಕೈಲಿ ಆಗಲ್ಲ ಏಕಾದಶಿ ಆಚರಣೆ ಮಾಡೋದಕ್ಕೆ, ನನ್ಗೆ ಉಪವಾಸ ಇರೋದಕ್ಕಾಗಲ್ಲ, ನನ್ಗೆ ಹುಷಾರಿಲ್ಲ, ಹಾಗೆ ಹೀಗೆ ಅಂದ್ಕೊಂಡ್ರೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ಅದಕ್ಕೆ ನಾನು ಹೇಳಿದ್ದು, ಹಿಂದಿನ ದಿನ ರಾತ್ರಿನೇ ರಾಯರ ಹತ್ರ ಬೇಡ್ಕೊಳ್ಳಿ, ನಾನು ಕೂಡ ಏಕಾದಶಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನೊಳಗಡೆ ಶಕ್ತಿ ಕೊಡಿ ಅಂತ. ಒಂದು ಸಲ ನೀವು ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಮಾಡೋದಕ್ಕೆ ಶುರು ಮಾಡಿ, ಖಂಡಿತ ರಾಯರು ನಿಮ್ಮೊಳಗಡೆ ಒಂದು ಶಕ್ತಿ ಅನ್ನೋದನ್ನು ತುಂಬ್ತಾರೆ. ಪ್ರತಿಯೊಂದು ಏಕಾದಶಿನೂ ನೀವು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ಕೊಂಡು ಹೋಗ್ತೀರಾ. ಹಾಗೆ ಅದರಿಂದ ಸಿಗುವಂತಹ ಫಲನೂ ಕೂಡ ನೀವೇ ಅನುಭವಿಸ್ತೀರಾ.
ಜೀವನ ಎಷ್ಟು ಚಂದ ಅನ್ಸೋದಕ್ಕೆ ನಿಮಗೆ ಶುರುವಾಗುತ್ತೆ. ಬಹಳ ಮುಖ್ಯ ನೆಮ್ಮದಿ ಅನ್ನೋದು. ನಮ್ಮ ಕಷ್ಟಗಳನ್ನ ರಾಯರು ದೂರ ಮಾಡಿ ನೆಮ್ಮದಿ ಅನ್ನೋದನ್ನು ಕರುಣಿಸ್ತಾರೆ. ನಮ್ಮ ಪಾಪ ಕರ್ಮಗಳು ದೂರ ಆಗೋದ್ರ ಜೊತೆಗೆ ನಾವು ಪುಣ್ಯ ಅನ್ನೋದನ್ನು ಸ್ವಲ್ಪ ಮಟ್ಕಾದರೂ ಸಂಪಾದನೆ ಮಾಡ್ತೀವಿ. ಇಂಥದ್ದೇ ದಾನ ಮಾಡಿ ನಾವು ಪುಣ್ಯ ಪಡ್ಕೋಬೇಕು ಅಂತ ಏನಿಲ್ಲ. ಈ ಒಂದು ಏಕಾದಶಿ ಆಚರಣೆ ಮಾಡಿದ್ರೆ ಸಾಕು, ನೀವು ಪಾಪ ಕರ್ಮ ಕಳ್ಕೊಳ್ಳೋದ್ರ ಜೊತೆಗೆ ಪುಣ್ಯ ಅನ್ನೋದನ್ನು ಕೂಡ ಸಂಪಾದನೆ ಮಾಡ್ಕೊಂಡು ಬಿಡ್ತೀರಾ. ಇನ್ನು ದ್ವಾದಶಿ ದಿನ ಬೆಳಿಗ್ಗೆ ಮನೆಯಲ್ಲಿ ಏನಾದರೂ ಸಿಹಿ ಮಾಡಿ. ಸಾಮಾನ್ಯವಾಗಿ ಹಿಂದಿನ ದಿನ ನಾವು ರೈಸ್ ಐಟಮ್ನ ತಿಂದಿರಲ್ಲ ಅಲ್ವಾ, ಆ ಕಾರಣಕ್ಕೆ ನಾನು ಪ್ರತಿ ದ್ವಾದಶಿಲೂ ಕೂಡ ಮನೇಲಿ ಸಿಹಿ ಪೊಂಗಲ್ನ ಮಾಡ್ತೀನಿ. ಸಿಹಿ ಪೊಂಗಲ್ ಮಾಡ್ಬೋದು, ಇಲ್ಲ ಅಂತಂದರೆ ಸಜ್ಜಿಗೆ ಮಾಡ್ಬೋದು. ಏನಾದರೂ ಸಿಹಿ ಮಾಡಿ ಬೆಳಗ್ಗೆನೆ ಬೇಗ ಎದ್ದು ಸೇಮ್ ಮನೇಲಿ ರಾಯರಿಗೆ ತುಪ್ಪದ ದೀಪನ ಹಚ್ಚಿ, ಇಲ್ದಿದ್ರೆ ನಿಮ್ಮ ದೇವ್ರ ಮನೇಲಿ ಯಾವ ದೀಪದ ಎಣ್ಣೆನ ಬಳಸಿ ದೀಪ ಹಚ್ಚುತ್ತಿದ್ದೀರೋ ಅದನ್ನೇ ಬಳಸಿ ದೀಪನ ಹಚ್ಚಿ ಸಿಹಿ ಏನು ಮಾಡಿರ್ತೀರ ಅದನ್ನು ಭಗವಂತನಿಗೆ ಮೊದಲು ಸಮರ್ಪಣೆನ ಮಾಡಿ, ಅಂದರೆ ನೈವೇದ್ಯನ ಮಾಡಿ, ನಂತರ ನೀವು ಕೂಡ ಸೇವನೆ ಮಾಡ್ಬೋದು. ನೀವೇನಾದರೂ ಊಟ ಮಾಡೋ ಸಮಯಕ್ಕೆ ಯಾವುದಾದ್ರೂ ಪ್ರಾಣಿ ಪಕ್ಷಿಗಳು ಬಂದರೆ ಅಥವಾ ಯಾರಾದರೂ ನಿಮ್ಮ ಮನೆಗೆ ಬಂದರೆ ಅಂಥವ್ರಿಗೆ ಒಂದು ತುತ್ತು ಅದನ್ನೇ ಪ್ರಸಾದವಾಗಿ ಕೊಟ್ಟು ಆಮೇಲೆ ನೀವು ಊಟ ಮಾಡ್ಬೋದು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.